Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಅದಿರಿ ಅಂತ ತಿಳ್ಕೊತೀನಿ. ನಾನು ಸೂಪರ್ ಇದ್ದೇನೆ ನೋಡ್ರಿ. ಇವತ್ತಿನ vlog ಏನಪ್ಪ ಅಂದ್ರೆ ಶುಕ್ರವಾರ ಸ್ಟಾ ಈವ್ನಿಂಗ್ vlog ಸ್ಟಾರ್ಟ್ ಮಾಡೀನಿ ನೋಡ್ರಿ. ಇವತ್ತು ನನ್ನ ಮಗಳು ಬರ್ತಡೇ ಐತಲ್ರಿ, ಹಂಗೆ ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂತ ಹೇಳಿ vlog ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ಈವ್ನಿಂಗ್ ಟು ನೈಟ್ ಬರ್ತಡೇ ಆಗೋ ತನಕ ಹೆಂಗೆ ಮಾಡ್ತೀವಿ, ಏನ ವಿಡಿಯೋ ಬರ್ತಡೇ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. The birthday special ರೀ. ಈಗ ನನ್ನ ಹಸ್ಬೆಂಡ್ ರೀ ಬಿರಿಯಾನಿ ಮಾಡತ್ತಾರೆ ನೋಡ್ರಿ. ಅವ್ರು ಯಾವಾಗ ಬಿರಿಯಾನಿ ಮಾಡೋದು ಕಲ್ಕೊಂಡ್ರೆ ನೋಡ್ರಿ, ಅವತ್ತಿಂದ ನಾ ಬಿರಿಯಾನಿ ಮಾ ಬಿರಿಯಾನಿ ಮಾಡೋದೇ ಬಿಟ್ಬಿಟ್ಟಿದ್ದೇನು. ಈಗ ಅವ್ರು ಮಾಡತ್ತಾರ, ಬರ್ರಿ ತೋರಿಸ್ತೇನೆ ಹೆಂಗೆ ಹೆಂಗೆ ಮಾಡತ್ತಾರ ಅಂತ ತೋರಿಸ್ತೀನಿ. ಹೋಗೋಣ ಬರ್ರಿ, ಅಲ್ಲಿ ತೋರಿಸ್ತೀನಿ ವಿಡಿಯೋ ನೋಡ್ರಿ. ಬಿರಿಯಾನಿ ತಯಾರಿ ಹೆಂಗೆ ನಡ್ತೈತೆ ಅಂತ ನನ್ನ ಹಸ್ಬೆಂಡ್ ಬಿರಿಯಾನಿ ಮಾಡಕ್ಕೆ ಎಲ್ಲ ಸ್ಟಾರ್ಟ್ ಮಾಡಿದಾರೆ ನೋಡ್ರಿ. ಹ್ಞೂ
ಹಾಯ್ ಎಲ್ಲರಿಗೂ, ಎಲ್ಲರೂ ಆರಾಮದಿರ ತಿಳ್ಕೊತೀವಿ ರೀ. ಇವತ್ತು ಸಾವನಿ ಬರ್ತಡೇ ಐತ್ರಿ. ಸಂಜೆ ಗಡ್ಸಿನ ಚಾಲೂ ಮಾಡಿದೆ ನಾವು ಬಿರಿಯಾನಿ ಮಾಡಕ್ಕೆ. ಬಿರಿಯಾನಿ ಮೊದ್ಲು ಮಾಡಿ ಸಂಜೆಗೆ ಬರ್ತಡೇ ಐತ್ರಿ. ಬರ್ತಡೇ ಮಾಡಿ ಆಮೇಲೆ ಬಿರಿಯಾನಿ ಊಟ ಮಾಡಿ.
ಸರಿ, ಹೆಂಗೆ ನಡ್ತೈತೆ ಅಂತ ಇವ್ರು ಯಾವಾಗ ಬಿರಿಯಾನಿ ಮಾಡೋದು ಕಲ್ತಿದಾರೆ ನೋಡ್ರಿ, ಆವಾಗಿಂದ ನಾ ಬಿರಿಯಾನಿ ಮಾಡೋದೇ ಬಿಟ್ಬಿಟ್ಟಿದ್ದೇನೆ ನೋಡ್ರಿ. ಬಿರಿಯಾನಿ ಮಾಡ್ತಿದ್ರ ಏನು ಚಿಕನ್ ತಂದ್ರೆ ನಾ ಮಾಡಂಗಿಲ್ಲ ರೀ ಮನ್ಯಾಗ. ಇವರ ಮಾಡ್ತಾರೆ ರೀ, ಮಸ್ತ್ ಮಾಡ್ತಾರೆ ಬಿರಿಯಾನಿ. ಅದಕ್ಕೆ ನಾ ಇವ್ರಿಗೆ ಹಚ್ತೇನೆ ರೀ ಮಾಡ್ಲಕ್ಕ. ನೋಡ್ರಿ, ಇಲ್ಲೆಲ್ಲ ಚಿಕನ್ ರೆಡಿ ಮಾಡಿ ಇಟ್ಕೊಂಡಾರ್ರಿ. ಎಲ್ಲ ವಾಶ್ ಮಾಡ್ಕೊಂಡು ಅರ್ಶಿನ ಪುಡಿ ಹಚ್ಚಿ ಎಲ್ಲ ಹೆಚ್ಚಿಟ್ಕೊಂಡು ಏನೋ ಮಸಾಲೆ ಐಟಮ್ ಎಲ್ಲ ತೊಗೊಂಡು ಈ ಭಗವಾನಿ ಇಟ್ಟಿದಾರೆ ನೋಡ್ರಿ. ಸ್ಟಾರ್ಟ್ ಮಾಡ್ತಾರೆ ರೀ ಬಿರಿಯಾನಿ. ಭಗವಾನಿ ಇದ್ರಾಗ ಏನೈತಿ? ಎಣ್ಣೆ ಹಾಕಿದಿ?
ಎಣ್ಣೆ ಕೇಳ,
ಎಣ್ಣೆ ಮತ್ತು
ಎಣ್ಣೆ
ಏನು ಹಾಕಿದಿ ಹೇಳ್ಬೇಕಲ್ಲ.
ಮೆಣಸಿನ್ಕಾಳು ಅದಾವ, ಮೆಣಸಿನ್ಕಾಳು ಇಂಥವು ಎಲ್ಲು
ಹ್ಞೂ, ಏನು ಹಾಕಿದಿ?
ಇದ್ರಾಗ ಎಣ್ಣೆ, ಮೆಣಸಿನ್ಕಾಳು, ಏಲಕ್ಕಿ. ಇದಕ್ಕೆ ಅಂತಾರೆ ನಮ್ಮ ಕಡೆ ಪಲಾವ್ ಎಲೆ ಅಂತ.
ಪಲಾವ್ ಎಲೆ, ಪಲಾವ್ ಎಲೆ ಹಾಕಿದಿ?
ಪಲಾವ್ ಎಲೆ ಹಾಕಿದಾನ ಇದ್ರಾಗ ಇದು.
ಹಾಂ, ಈ ಹೆಂಗೆ ಮಾಡ್ತಾರೆ ನೋಡಿ ತೋರಿಸ್ತೇನೆ ನೋಡ್ರಿ. ವಿಡಿಯೋ ಹಂಗೆ ಶೇರ್ ಮಾಡ್ಕೊತೇನೆ ನಿಮ್ಮ ಜೊತೆ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಹಾಗೆ ಸ್ವಲ್ಪ ನೋಡ್ರಿ ಹೆಂಗಿರುತ್ತೆ ನಮ್ಮ ಬಡವರ ಮನೆಯ ಬಿರಿಯಾನಿ ಹೆಂಗಿರ್ತೈತೆ ಅಂತ ನೋಡ್ರಿ. ಚಟಾಪಟ ಮೀರಿ ಮತ್ತು ನಮ್ಮ ನನ್ನ ಮಗ ರೀ, ನನ್ನ ಮಗ ಬಂದಾರ್ರಿ ಅವ್ರು. ಬ ಅವ ಆಗಲೇ ಬಾಗಿಲು ಮುಚ್ಚುವಾಗ ಕೈ ಬಾಗಿಲ್ದಾಗ ಕೈ ಸಿಗಿದ್ರ ಒಂದ ಅಳ್ಕೊತ ಹೊರಗೆ ಹೋಗಿ ಕೂತಿದಾನು. ನೋಡೋಣ ಬರ್ರಿ ಹೆಂಗ್ ಮಾಡ್ತಾರೆ ರೀ ಫ್ರೆಂಡ್ಸ್. ಇವ ನೋಡ್ರಿ ನನ್ನ ಅಳಿಯ ಬಾಗಿಲ್ದಾಗ ಕೈ ಸಿಗಿಸ್ಕೊಂಡಾನ್ರಿ. ಆಗಲೇ ಹೊರಗೆ ಹೋಗ್ಬೇಕಾದ್ರ ಕೈ ಸಿಗಿಸ್ಕೊಂಡ್ ಎಲ್ಲಿ ಸಿಕ್ತು ಕೈ ಇಲ್ಲಿ ಅಳ್ಕೊಂತ ಹೊರಗೆ ಹೋಗಿ ಕೂತಿದ್ರವ. ಈಗ ಕರ್ಕೊಂಡ್ ಬಂದೇನ್ರಿ ಒಳಗೆ. ನೋಡ್ರಿ ನನ್ನ ಚಾನಲ್ ಮದಿ ಮಾಡ್ಕೊತಾನಂತ ನೋಡ್ರಿ ಇವ.
ಹಲ್ಲೆಲ್ಲ ಬಿದ್ದಾವ, ಹಲ್ಲು ಬಿದ್ದಾವಲ್ಲ, ತೋರ್ಸು. ಎಲ್ಲಿ ಗಾಯಪಾಗ್ಯಾವ, ಯಾವಾಗ ಬರ್ತಾವ ಹಲ್ಲು? ರೀ ಜಾನು ಅಂತೂ ಹೊರಗೆ ತಿರ್ಗಾಡಕತ್ತಾಳ್ರಿ ಆಕಿ. ನಮ್ಮ ಮಮ್ಮಿ ಜೊತೆ ಹೊರಗೆ ತಿರ್ಗಾಡತ್ತಾಳ್ರಿ. ಎಲ್ಲಿ ತೋರಿಸ್ತೀನಿ ಗಪ್ರಿ, ನಿಮ್ಗೆ ತೋರಿಸ್ತೀನಿ ಬರ್ರಿ ಹೊರಗೆ. ನೋಡ್ರಿ ಅಲ್ಲಿ ಒಳಗಿದಾನ ಜಾನು, ಅಲ್ಲಿ ಹೋಗಿದ್ದಾಳೆ ನೋಡ್ರಿ. ನಮ್ಮ ಮನೆ ಬಾಜು ಕಾಕುಗಳ ಮನ್ಯಾಗ ಹೋಗಿದ್ದಾಳ್ರಿ. ಹಂಗಾರೆ ಆಕಿನ ಮನ್ಯಾಗ ಯಾರು ಇಡಂಗಿಲ್ಲ ಜಾಸ್ತಿ, ಒಯ್ತಾರೆ ಎಲ್ಲ ಎತ್ಕೊಂಡು. ನೋಡ್ರಿ ಎಲ್ಲರ ಮನೆ ಮುಂದೆ ತುಳಸಿ ಕಟ್ಟಿದ್ರೇನಾ, ನನಗೆ ಭಾಳ ಇಷ್ಟ ರೀ ಇದು. ಸಣ್ಣದ ಅಂತ ನನಗೆ ಭಾಳ ಯೂಸ್ ಆಗ್ತೈತ್ರಿ ಇದು. ಬೇವಿನ ಗಿಡ ಬೆಳೆಸಿದ್ದೇನೆ ನೋಡ್ರಿ ನಾ. ಬೇವಿನ ಗಿಡ ಅಂದರೆ ಎಲ್ಲಮ್ಮ ದೇವಿಗೆ ಭಾಳ ಇಷ್ಟ ಅಲ್ರಿ, ಫೇವ್ರೆಟ್. ಅದಕ್ಕೆ ಎಲ್ಲಮ್ಮ ದೇವಿನ ಭಾಳ ನಂಬ್ತೇನೆ ರೀ ನಾ, ಅದಕ್ಕೋಸ್ಕರ ಈ ಗಿಡ ಕಿತ್ತಿಲ್ರಿ ನಾ. ರೀ ಹೆಂಗೆ ತಿರ್ಗಾಡಕತ್ತಾರ ಇವ್ರ. ಎಲ್ಲಿ ಹೋಗಿದ್ರು, ಎಲ್ಲಿ ಹೋಗಿರು? ಹಾಂ ಮಮ್ಮಿ ಪಾರ್ಲರ್ ಇರ್ತೈತಿ ಇಲ್ಲ, ಕಾಣಿಸ್ತಾ ಇಲ್ಲ? ಆ ಚಿನ್ನೋಗಿ ಬಳಿ ತರೋದಿತ್ತಲ್ಲ, ಬಳಿ ಬಳಿ ನೋಡ್ರಿ. ಡುಮ್ಮಿ ಹೆಂಗೆ ತಿರ್ಗಾಡಕತ್ತಾಳ ನೋಡ್ರಿ ಬಿಸ್ಲಾಗ. ಎಲ್ಲೋಗಿದ್ದಿ ಎಲ್ಲೋಗಿದ್ದಿ ಎಲ್ಲೋಗಿದ್ದಿ? ಹಾಯ್ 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 ಹಾಂ ಹಾಯ್ ಮಾಡಕ್ಕೆ ಒಂದು ನಂಬರ್ ಇದಾಳ್ರಿ.
ಹಾಯ್ ಹಾಯ್ ಮಾಡು.
ಹಾಯ್ ಮಾಡ, ಹಾಯ್ ಮಗಳು ಮಗಳು ಇಲ್ಲಿ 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 ಜಾನು ಇಲ್ಲಿ ಉಮ್ಮ ಕೊಡು, ಉಮ್ಮ ಕೊಡ್ಲಾ, ಉಮ್ಮ ಕೊಡ್ಲಕ್ಕ ಅಲ್ಲಿ ಕೊಡು, ಕೊಡಂಗ್ಲಾ?
ಅಲ್ಲ ಅಲ್ಲಿ ಮಾಡು. ಅಲ್ಲಿ ಅಲ್ಲಿ ಅಲ್ಲಿ.
ಹಾಯ್ ನೋಡ್ರಿ ಈಕಿ ಇಷ್ಟ ಅದಾಳ್ರಿ. ಒಂದು ವಿಡಿಯೋ ಹಾಕ್ತೇನ್ರಿ ನಾ ನೋಡ್ರಿ. ಅಕ್ಕಿ ಜೋಳ್ಗ್ಯಾಗ ಮನುಷ್ಯರ ಜೋಳ್ಗ್ಯಾಗ ಹೆಂಗೆ ಇಳಿತಾಳ ಅಂತ ವಿಡಿಯೋ ಹಾಕ್ತೇನೆ ನೋಡ್ರಿ.
ಕೈ ಕೈ ಬಿದ್ದು. ಹೇಗೆ?
ನೋಡಕ್ ಬರ್ದ ವಿಡಿಯೋ ಆಯ್ತಂತ ಫ್ರೆಂಡ್ಸ್. ಹಂಗೆ ಜೋಳಿಗೆ ಹಾಕಿ ನಾ ಜರ ಮನ್ಕುಂತಾಳ ಅಂತ ಹೇಳಿ ಹೋದ್ರ ಸಾಕ್ರಿ. ಮನ್ಕುಂತಾಳಂತ ಸ್ವಲ್ಪ ಎಲ್ಲ ಹೋಗುದಿಲ್ಲ ನೋಡ್ರಿ. ಅದು ನೋಡಿ ಜೋಳಿಗೆ ಅಂತ ತಾನೇ ಇಳಿತಾಳ್ರಿ. ಬಿತ್ತೇನಂತ ಅಂಜಿಕೆನೇ ಇಲ್ರಕಿ, ತಾನ ಇಳಿತ್ನ್ಯಾಗ ಕಾಲು ಹಚ್ಚಿ ಅಮ್ಮ ತಿಳಿದಂತ ಬಂದು ನಿಂತಾಳ. ಬಾ ಅಂಗಡಿ ನೋಡ್ರಿ. ಬಿರಿಯಾನಿ ಅಂತೂ ಭರ್ಜರಿಯಾಗಿ ರೆಡಿ ಆಗ್ಲಾತೈತಿ. ಏನು ಕೊಟ್ಟಾತಿ?
ಶುಂಠಿ ಬೆಳ್ಳುಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಈಗ ಏನೇನು ಹಾಕಿದಿ? ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ ಇನ್ನ ಹುರಿಬೇಕು, ಇದನ್ನ ಹುರಿಬೇಕಲ್ವ?
ಉಳ್ಳಾಗಡ್ಡಿ ಅಟ್ಟ.
ಕಲರ್. ಹ್ಞೂ, ಉಳ್ಳಾಗಡ್ಡಿ, ಪಲಾವ್ ಎಲೆ, ಲವಂಗ, ಏಲಕ್ಕಿ, ಅದರ ಇದನ್ನ ಹಾಕ್ಲ ಕಲರ್ ಬರಬೇಕು.
ಮಸಾಲೆ. ಹ್ಞೂ
ಕಲರ್ ಬರ್ತಕ್ಕ ಜರ ಎಣ್ಣೆಗೆ ಇರ್ಬೇಕು.
ಜಾನು ಬಾಯಾಗೇನ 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 ಆ ಮಾಡು, ಆ ಮಾಡು, ಆ ಹಿ ಹಿ ಹಿ. ಯಾನ್ ತಿನ್ನತ್ತೀಯ? ಇವ ಆನ್ ತಿನ್ನತಿ, ಆನ್ ತಿನ್ನತ್ತೀಯ ಹೋರಿ. ಎಲ್ಲ ಪೆನ್ ಕರ್ಕೊಂಡಿ ನೋಡಿ ಇಲ್ಲಿ, ಪೆನ್ ಕರ್ಕೊಂಡಾಳ ಮಾರಿಗೆಲ್ಲ. ಶಾ ಚಿಕ್ಕೋಡಿ ಗಣೇಶ. ಹ್ಞೂ ಹ್ಞೂ ಈ ಕೇಕ್ ತರಾಕ್ ಬಂದೇವ್ ನೋಡ್ರಿ ಇಲ್ಲಿಗ. ಕೇಕ್ ತರ ನಡ್ರಿ. ಅವ್ರನ್ನೆಲ್ಲ ಅಲ್ಲೇ ಟೆಡ್ಡಿದಾಗ ಬಿಟ್ಟು ಬಂದೇವ್ರಿ.
ಐಸ್ ಬೇಕಲ್ಲ?
ನೋಡ್ರಿ ಯಾವ ಚಲೋ. ಹ್ಮ್
ಆಯ್ತು ತಗೊಂಡು.
ಹೌದಾ?
ಹ್ಞೂ ಅಣ್ಣ, ಅಣ್ಣ ಇದು ಕೊಡ್ರಿ.
ಅದ ತಗೊಂಡು ನೋಡ್ರಿ ಕೇಕ. ಇದು ಕೇಕ್ ಎಸ್ಕೇಪ್ ಆಯ್ತು. ಹ್ಮ್ ಹ್ಮ್ ನೋಡ್ರಿ ಫುಲ್ ಗರ್ದಿ ಐತ್ ನೋಡ್ರಿ ಚಿಕ್ಕೋಡಿ ಅವ್ರಿಗೆ ಗಣಪತಿ ಸಲುವಾಗಿ.
ಮತ್ತೆ
ಹ್ಮ್ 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 ಒಂದು ತಗೋರ
ಮತ್ತೆ ತಗೋದು.
ಕೇಕ್ ತಗೊಂಡ್ರಿ. ಈಗ ಡೆಡಿ ಕಡೆ ಹೋಗ್ ಬರ್ರಿ.
I wish I could tell you that I want you here with me, but you'll never love me like the way we used to be. Too far from Saturn, lost in the patterns. Wish the stars aligned so we could be free. Palms are sweaty, knees unsteady. I can't see my head on straight. Heart is heavy, wasn't ready. Don't think I can see your face. Now we're just friends. How long till that ends? It feels like forever away. Yeah, we're on, and we're on. It'll never be enough. Now we're gone and we're on our way. If I say, If I go, it won't change this lonely road. So I guess I just have to wait for the feelings to fade. Oh, for the feelings to fade. Oh, if I stay, if I go, it won't change this lonely road. So I guess I just have to wait for the feelings to fade. For the feelings to fade. For the feelings to fade. I hope that you know I never wanted to be gold. I think it's the only way I know to be alone. Too far from heartbreak, can't feel the pain. Ain't it a shame? I think I sold my only soul. Palms are sweaty, knees unsteady. I can't see my head on straight. Heart is heavy, wasn't ready. Don't think I can see your face. Now we're just friends. How long till that ends? It feels like forever away. Yeah, we're on, and we're on. It'll never be enough. Now we're gone, and we're on our way. If I stay, if I go, it won't change this lonely road. So I guess I just have to wait for the feelings to fade. Oh, for the feelings to fade. Oh, if I stay, if I go, it won't change this lonely road. So I guess I just have to wait for the feelings to fade. For the feelings to fade. For the feelings to fade. I wish I could tell you that I want you here with me, but you'll never love me like the way we used to be. Too far from Saturn, lost in the patterns. Wish the stars aligned so we could be free. Palms are sweaty, knees unsteady. I can't see my head on straight. Heart is heavy, wasn't ready. Don't think I can see your face. Now we're just friends. How long till that ends? It feels like forever away. Yeah, we're on, and we're on. It'll never be enough. Now we're